Hi, welcome back my YouTube channel. ಏನಪ್ಪ ಯೂಟ್ಯೂಬ್ ಚಾನಲ್ ಅಂತಲೇ ಅಂತ ಅಂದ್ಕೊತಿದ್ದೀರಾ? ಇನ್ನು ಮುಂದೆ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಪ್ಲೀಸ್, ನನ್ನ ಚಾನಲ್ ಇನ್ನೂ ಕ್ರಿಯೇಟ್ ಮಾಡಿಲ್ಲ, ಕ್ರಿಯೇಟ್ ಮಾಡ್ತೀನಿ. ಕ್ರಿಯೇಟ್ ಮಾಡಿದಾಗ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್, ಓಕೆನಾ? ನನಗೆ ನಿಜವಾಗ್ಲೂ ಬ್ಲಾಗ್ ಮಾಡೋಕ್ಕೆ ಬರಲ್ಲ, ಫಸ್ಟ್ ಟೈಮ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ತುಂಬ ಆಸೆ ಇಟ್ಕೊಂಡು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಿದ್ದೀನಿ. ನನಗೆ ತುಂಬ ಆಸೆ ಇತ್ತು, ಏನಪ್ಪ ಅಂದರೆ ದೊಡ್ಡ ಆ್ಯಕ್ಟರ್ ಆಗಬೇಕು. ನನಗೆ ಅನ್ನೋದಕ್ಕಿಂತ ನಮ್ಮಮ್ಮಂಗೆ ತುಂಬ ಆಸೆ ಇತ್ತು, ದೊಡ್ಡ ಆ್ಯಕ್ಟರ್ ಆಗಬೇಕು, ನನ್ನ ಮಗಳು ಸ್ಟೇಜ್ ಮೇಲೆ ಅವಾರ್ಡ್ ತೊಗೋಬೇಕು ಅಂತ. ಬಟ್ ಹಣೆ ಬರದಲ್ಲಿ ಬರ್ದಿರಲಿಲ್ಲ ಅನಿಸುತ್ತೆ. ಬಟ್ ಆದರೂ ಪರವಾಗಿಲ್ಲ, ಒಂದೆರಡು ಸೀರಿಯಲ್ಲು, ಒಂದೆರಡು ಮೂವೀಲಿ ವರ್ಕ್ ಮಾಡಿದ್ದೀನಿ ಇಂಡಸ್ಟ್ರೀಲಿ. ಚೆನ್ನಾಗಿತ್ತು, ಎಕ್ಸ್ಪೀರಿಯೆನ್ಸು ಚೆನ್ನಾಗಿತ್ತು. ತುಂಬ ಒಳ್ಳೊಳ್ಳೆಯವರು ಸಿಕ್ಕಿದ್ರು, ಆ್ಯಕ್ಟರ್ಸ್ಗಳು. ಚೆನ್ನಾಗಿದೆ. ಬಟ್ ಅಮ್ಮ ಮದುವೆ ಅಂತ ಮಾಡಿಬಿಡ್ತು. ಮದುವೆ ಅಂತ ಆದಮೇಲೆ ಮನೆ, ಸಂಸಾರ, ಮಕ್ಕಳು, ಇದೇ ಆಗೋಯ್ತು ಜೀವನ. ಅದ್ರ ಜೊತೆಗೆ ಇನ್ನು ಮುಂದಕ್ಕಾದರೂ ಒಂದು ಯೂಟ್ಯೂಬ್ ಚಾನಲ್ ನನ್ನದೇ ಆದಂಥ ಒಂದು ಸ್ಟೈಲಲ್ಲಿ ಒಂದು ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಜೆನ್ಯೂನಾಗಿ ಮಾಡ್ತೀನಿ, ಲೈಕ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಒಂದು ಹೆಸರಿಡಬೇಕು. ಆ ಹೆಸರು ಆಲ್ರೆಡಿ ಅಂದ್ಕೊಂಡಿದ್ದೀನಿ, ಇದನ್ನೇ ಇಡಬೇಕು ಅಂತ. MS family ಅಂತ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. MS, M ಅಂದರೆ ನನ್ನ ಮಗಳು, ಎಸ್ ಅಂದರೆ ನನ್ನ ಮಗ. ಆ್ಯಕ್ಚುಲಿ ಇವತ್ತು ನಾನೊಂದು ಒಳ್ಳೆಯ ವಿಷಯ ಹೇಳೋಕ್ಕೆ ಅಂತಲೇ ಬಂದಿದ್ದೀನಿ. ತುಂಬ ಸಲ ನಾವು ಫೋನ್ಪೇ, ಗೂಗಲ್ ಪೇ ಮಾಡ್ತೀವಿ. ಬಟ್ ಈಗ ಅಂತೂ ಯಾವುದೇ ಥರ ಕ್ಯಾಶ್ ಬ್ಯಾಕ್ ಬರೋದಿಲ್ಲ ನಿಮಗೆ. ಬಟ್ ನಾನೀಗ ಹೇಳೋ ಒಂದು ಎರಡು ಆ್ಯಪ್ ಇದೆ. ಆ ಎರಡು ಆ್ಯಪ್ ನಾನು ತುಂಬ ದಿನದಿಂದ ಯೂಸ್ ಮಾಡ್ತಿದ್ದೀನಿ. ಯಾವುದೇ ಥರ ಫೇಕ್ ಇಲ್ಲ. ಅದರಿಂದ ನನಗೆ ಅಮೌಂಟ್ ಬರ್ತಿದೆ. ನಾನೇನು ಸ್ಕ್ಯಾನರ್ಗೆ ಪೇ ಮಾಡ್ತೀನಿ, ಅಂಗಡಿ ಸ್ಕ್ಯಾನರ್ಗಳಿಗೆ, ಅದರಿಂದ ನನಗೆ ಕ್ಯಾಶ್ ಬ್ಯಾಕ್ ಅಂತ ಬರ್ತಿದೆ. ನಿಮಗೆ ಪ್ರೂಫು ತೋರಿಸ್ತೀನಿ. ಆ ಎರಡು ಆ್ಯಪ್ನೂ ಕೂಡ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತೀನಿ. ಏನಿಲ್ಲ, ಅಂಗಡಿ ಸ್ಕ್ಯಾನರ್ಗಳಿಗೆ ಒಂದು ಆ್ಯಪ್ ಇದೆ. ಆ್ಯಪ್ ಲಿಂಕ್ನ ನಾನು ಸೆಂಡ್ ಮಾಡಿಕೊಡ್ತೀನಿ. ಯಾರಿಗೆ ಬೇಕೋ ಆ್ಯಪು, ಆ ಲಿಂಕ್ ಅಂತ ಸೆಂಡ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ಲು ಕೂಡ ನಾನು ಫುಲ್ಲು ಹೇಗೆ ಯೂಸ್ ಮಾಡೋದು ಅಂತಲೂ ಕೂಡ ವೀಡಿಯೋ ಮಾಡಿ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಆ ಆ್ಯಪ್ ಮೂಲಕ ನೀವು ಸ್ಕ್ಯಾನರ್ ಮಾಡಿ, ನಿಮಗೆ ಕ್ಯಾಶ್ ಬ್ಯಾಕ್ ಖಂಡಿತ ಬರುತ್ತೆ. ಯಾವುದೇ ಥರ ಫೇಕ್ ಇಲ್ಲ. ಕ್ಯಾಶ್ ಬ್ಯಾಕಿಂದ ಯಾವುದಕ್ಕಾದರೂ ಒಂದು ಚಿಕ್ಕ ಹೆಲ್ಪ್ ಆಗುತ್ತೆ, ಅಂದರೆ ಅಮೌಂಟ್ ಬಂದರೆ ವಾಪಸ್ ಅಲ್ವಾ. ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ನನ್ನದೇ ಆದಂಥ ಒಂದು ಸ್ಟೈಲಲ್ಲಿ ವೀಡಿಯೋಸ್ನ ಮಾಡ್ತೀನಿ ಕಂಟೆಂಟಲ್ಲಿ, ನೋಡೋಣ. ಎಲ್ಲರೂ ಸಪೋರ್ಟ್ ಮಾಡಿ.
ಈ ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಪೂರ್ತಿಯಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನೆಕ್ಸ್ಟ್ ವಿಡಿಯೋನ ಯಾರೂ ಮಿಸ್ ಮಾಡದೆ ನೋಡಿ, ಅರ್ಥ ಆಗುತ್ತೆ. ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ, ಪೂರ್ತಿಯಾಗಿ ಸ್ಟೆಪ್ ಬೈ ಸ್ಟೆಪ್ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಹಾಗೆ ಈ ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ನನ್ನ ವೀಡಿಯೋಸ್ಗಳಿಗೆ ಸಪೋರ್ಟ್ ಮಾಡಿ. Thank you, bye.
Actually ಇವತ್ತು ನಾನೊಂದು ಒಳ್ಳೆಯ ವಿಷಯ ಹೇಳೋಕ್ಕೆ ಅಂತಲೇ ಬಂದಿದ್ದೀನಿ. ತುಂಬ ಸಲ ನಾವು ಫೋನ್ಪೇ, ಗೂಗಲ್ ಪೇ ಮಾಡ್ತೀವಿ, ಬಟ್ ಈಗಂತೂ ಯಾವುದೇ ಥರ ಕ್ಯಾಶ್ ಬ್ಯಾಕ್ ಬರೋದಿಲ್ಲ ನಿಮಗೆ. ಬಟ್ ನಾನು ಈಗ ಹೇಳೋ ಒಂದು ಎರಡು ಆ್ಯಪ್ ಇದೆ. ಆ ಎರಡು ಆ್ಯಪ್ ನಾನು ತುಂಬ ದಿನದಿಂದ ಯೂಸ್ ಮಾಡ್ತಿದ್ದೀನಿ, ಯಾವುದೇ ಥರ ಫೇಕ್ ಇಲ್ಲ. ಅದರಿಂದ ನನಗೆ ಅಮೌಂಟ್ ಬರ್ತಿದೆ. ನಾನೇನು ಸ್ಕ್ಯಾನರ್ಗೆ ಪೇ ಮಾಡ್ತೀನಿ, ಅಂಗಡಿ ಸ್ಕ್ಯಾನರ್ಗಳಿಗೆ, ಅದರಿಂದ ನನಗೆ ಕ್ಯಾಶ್ ಬ್ಯಾಕ್ ಅಂತ ಬರ್ತಿದೆ. ನಿಮಗೆ ಪ್ರೂಫು ತೋರಿಸ್ತೀನಿ.
ಇವೆರಡೇ ಆ್ಯಪು, ಒಂದು ಸೂಪರ್ ಮನಿ ಅಂತ, ಇನ್ನೊಂದು ಫ್ಲಿಪ್ಕಾರ್ಟ್ ಅಂತ. ಇವೆರಡರಲ್ಲೂ ಕೂಡ ಕ್ಯಾಶ್ ಬ್ಯಾಕ್ ಹೇಗೆ ಬರುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಈ ಆ್ಯಪು ನಾನು ತುಂಬ ದಿನದಿಂದ ಯೂಸ್ ಮಾಡ್ತಿದ್ದೀನಿ. ಹಾಗೆ ಈ ಆ್ಯಪಲ್ಲಿ ನನಗೆ ಎಷ್ಟು ಅಮೌಂಟ್ ಬಂದಿದೆ ಅಂತ ನಿಮಗೆ ಲೈವ್ ಆಗಿ ತೋರಿಸ್ತೀನಿ ನೋಡಿ. 404 ರೂಪಾಯಿ, ಇವತ್ತಿಗೂ 93 ರೂಪಾಯಿ ನನಗೆ ಇಲ್ಲಿ ಇದೆ. ಇದನ್ನು ರೆಡಿ ನಾನು ತೊಗೋಬೋದು. ಇಲ್ಲಿದೆಯಲ್ಲ ಈ ಬಟನ್ನ ನಾವಿಲ್ಲಿ ಈ ಪ್ರೆಸ್ ಮಾಡ್ತಾ ಹೋದಂಗೆ ಇದು ನಮ್ಮ ಅಕೌಂಟಿಗೆ ಡೈರೆಕ್ಟಾಗಿ ಬರುತ್ತೆ. ಇವಾಗ ನೋಡ್ಕೊಳ್ಳಿ, 93 ರೂಪಾಯಿ ಇದೆ. ನಾನಿವಾಗ ಒಂದು ಸ್ಕ್ಯಾನರ್ಗೆ ನಾನು ಪೇ ಮಾಡ್ತೀನಿ. ನಾನು ಸ್ಕ್ಯಾನರ್ ಪಿಕ್ಚರ್ ತಕ್ಕೊಂಡಿದ್ದೀನಿ, ಫೋಟೋ. ಈ ಸ್ಕ್ಯಾನರ್ಗೆ ನಾನು ಅಮೌಂಟ್ನ ಪೇ ಮಾಡ್ತೀನಿ, 100 ರುಪೀಸ್ ಪೇ ಮಾಡ್ತೀನಿ. ನೋಡಿ ನೋಡಿ, 1 ರೂಪಾಯಿ 92 ಕ್ಯಾಶ್ ಬ್ಯಾಕ್ ಬಂತು, 92 ಪೈಸಾ ಕ್ಯಾಶ್ ಬ್ಯಾಕ್ ಬಂತು. ಹಾಗೆ ಒಂದೊಂದು ಸಲ ಒಂದೊಂದು ಥರ ಅಮೌಂಟ್ ಬರ್ತಿರುತ್ತೆ ನೋಡಿ. 1 ರೂಪಾಯಿ 92 ಪೈಸಾ ಬಂತು. ಇಲ್ಲಿ ಎಷ್ಟಿತ್ತು ಮುಂಚೆ, ಈಗ ಎಷ್ಟಾಗಿದೆ ನೋಡಿ. ಹಾಗೆ ಇವಾಗ ನೋಡಿ, ನನಗೆ ಕೆಲವೊಂದು ಟೈಮ್ 3 ರುಪೀಸ್, ಕೆಲವೊಂದು 4 ರುಪೀಸ್ ಬಂದಿದೆ. ಅಂದರೆ ಜಾಸ್ತಿ ಹೇಗೆ ಒಂದೊಂದು ಸಲ ಒಂದೊಂದು ಥರ ಅಮೌಂಟ್ ಬರ್ತಿರುತ್ತೆ. ಒಂದೊಂದು ಸಲ ನಂಗೆ 22 ರುಪೀಸ್ ಬಂದಿತ್ತು. ಅದನ್ನು ನಿಮಗೆಲ್ಲ ಇವಾಗ ತೋರಿಸ್ತೀನಿ. ಹಾಗೆ ಇರಿ, 4 ರುಪೀಸ್, 2 ರುಪೀಸ್ ನೋಡಿ, 20 ರುಪೀಸು ಕ್ಯಾಶ್ ಬ್ಯಾಕ್ ಬಂದಿದೆ. ಕೆಲವೊಂದು ಟೈಮ್ ಕೆಲವೊಂದು ಥರ ಬರುತ್ತೆ. 20 ರುಪೀಸ್, 20 ನೋಡಿ, 15 ರೂಪಾಯಿ ಬಂದಿದೆ. ಈ ಥರ ನಮ್ಮ ಲಕ್ ಮೇಲೆ 5 ರುಪೀಸ್ ಬಂದಿದೆ. ನಾವು ಹೇಗೆ ನಮ್ಮ
ನಮ್ಮ ಅಕೌಂಟಿಗೆ ತಗೊಳ್ಳೋದು ಅಂತಲೂ ತೋರಿಸ್ತೀನಿ. ಇಲ್ಲಿ 95 ರುಪೀಸ್ ಇದೆ ಅಲ್ವಾ, ನೀವು ಇಲ್ಲಿ ನಿಮ್ಮ ಅಕೌಂಟನ್ನ ನೀವು ಲಿಂಕ್ ಮಾಡ್ಕೋಬೇಕು, ಓಕೆನಾ? ಆವಾಗಲೇ ನೀವು ಸ್ಕ್ಯಾನ್ ಮಾಡೋಕ್ಕಾಗೋದು. ಇವಾಗ ನೋಡಿ, ನನ್ನ ಎರಡು ಅಕೌಂಟ್ ಇದೆ, ಅದನ್ನು ಲಿಂಕ್ ಮಾಡ್ಕೊಂಡಿದ್ದೀನಿ. ಸೊ ಈ ಎರಡು ಅಕೌಂಟಲ್ಲಿ ಒಂದು ಅಕೌಂಟಿಗೆ ಈ ಅಮೌಂಟ್ ಕ್ರೆಡಿಟ್ ಆಗುತ್ತೆ. 95 ರುಪೀಸ್ ಅಲ್ವಾ, 95 ರುಪೀಸು ಜಸ್ಟ್ ಈ ಥರ ಮಾಡೋದಷ್ಟೆ. ಪ್ರೊಸೆಸ್ ಆಯ್ತಾ ಇದೆ. 95 ರುಪೀಸ್ ಸೂಪರ್ ಮನಿ ಬಂತು, ಇಷ್ಟೇ. ಇವಾಗ ಇಲ್ಲಿ 0 ಆಗುತ್ತೆ. ಇಲ್ಲಿ 406, 404. ನೋಡಿ, ಇಲ್ಲಿ ಮೆಸೇಜ್ ಬರಬೇಕು, ಬಂದಿಲ್ಲ. ನೋಡೋಣ, ಬರುತ್ತೆ. ಒಟ್ಟಿನಲ್ಲಿ ನಮ್ಮ ಬ್ಯಾಲೆನ್ಸ್ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ನಾನು 100 ರುಪೀಸ್ ಪೇ ಮಾಡಿದಾಗ ನನಗೆ 1060 ರೂಪಾಯಿ ಮಾತ್ರ ಉಳ್ಕೊಂಡಿತ್ತು. ಈಗ ಎಷ್ಟು 95 ರೂಪಾಯಿನೂ ಇವಾಗ ನೋಡಿ ಕ್ರೆಡಿಟ್ ಆಗಿರೋ ಮೆಸೇಜ್ ಬಂತು. ಸೊ 1156 ರೂಪಾಯಿ ಅಕೌಂಟಲ್ಲಿ ಕ್ರೆಡಿಟ್ ಆಗಿದೆ, ಅಮೌಂಟ್ ಇದೆ. ಅಲ್ಲಿಗೆ 95 ರೂಪಾಯಿ ಆ್ಯಡ್ ಆಗಿದೆ. ಟೋಟಲಾಗಿ ನನ್ನ ಅಕೌಂಟಲ್ಲಿ 1156 ರೂಪಾಯಿ ಇದೆ. 95 ರೂಪಾಯಿ ಯಾವುದೇ ಥರ ಒಂದು ಕಟ್ಟಾಗ್ದಲೇ ನಮಗೆ 95 ರೂಪಾಯಿನೂ ಕೂಡ ಬಂದಿದೆ. ಇದೊಂದು ಕ್ಯಾಶ್ ಬ್ಯಾಕ್ ಬರುವಂಥ ಆ್ಯಪ್ ಇದು, ತುಂಬ ಯೂಸ್ ಆಗುತ್ತೆ, ಓಕೆನಾ? ಇವಾಗ 95 ರುಪೀಸ್ ನಾನು ಯಾವಾಗಲೋ ನಾನು ಸ್ಕ್ಯಾನರ್ಗೆ ಪೇ ಮಾಡಿರೋದು, ನಾನು ಯೂಸ್ ಮಾಡೋ ಟೈಮಲ್ಲಿ. ಈ ಥರ ನಿಮಗೂ ಬಂದರೆ ಯೂಸ್ ಆಗುತ್ತೆ ಅಲ್ವಾ? ತುಂಬ ವಿತ್ಡ್ರಾ ಮಾಡ್ಕೊಂಡಿದ್ದೀನಿ ಇದರಲ್ಲಿ ಸ್ಕ್ಯಾನ್ ಮಾಡಿ ಮಾಡಿ. ಅದೇ ಥರ ನೀವು ಮಾಡ್ಕೊಳ್ಳಿ. ಅಂದರೆ ಇಲ್ಲೇ ನಾನು ಎಷ್ಟು ಮಾಡಿದ್ದೀನಿ ಅಂತ ಜೆನ್ಯೂನ್ ಆಗಿದೆ, ಚೆನ್ನಾಗಿದೆ ಅಪ್ಲಿಕೇಶನ್ನು. ಇದ್ರ ಲಿಂಕ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ. ನನ್ನ ಐಡಿನ ಫಾಲೋ ಮಾಡಿದರೆ ಮಾತ್ರ ನಿಮಗೆ ಲಿಂಕ್ ಸಿಗುತ್ತೆ, ಲಿಂಕ್ ಸಿಗುತ್ತೆ. ನನ್ನ ಇನ್ಸ್ಟಾ ಐಡಿನ ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ. ಹಾಗೆ ಇನ್ನೊಂದು ಅಪ್ಲಿಕೇಶನ್ ಬೇರೆ ಯಾವುದೂ ಅಲ್ಲ, ಫ್ಲಿಪ್ಕಾರ್ಟ್. ಫ್ಲಿಪ್ಕಾರ್ಟಲ್ಲೂ ಕೂಡ ನಿಮಗೆ ಇಲ್ಲಿ ಹೋಗಿದ ತಕ್ಷಣ ಸ್ಕ್ಯಾನ್ ಆ್ಯಂಡ್ ಪೇ ಅಂತ ಕಾಣಿಸ್ತಿದೆ. ಇದನ್ನು ಕ್ಲಿಕ್ ಮಾಡಿ ಇಲ್ಲಿ ನಿಮಗೆ ಅಕೌಂಟಿನ ಆ್ಯಡ್ ಮಾಡೋಕ್ಕೆ ಹೇಳ್ತಾರೆ. ಆ್ಯಡ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಒಂದು ಸ್ಕ್ಯಾನರ್ ಕಾಣಿಸುತ್ತೆ. ಈ ಸ್ಕ್ಯಾನರ್ಗೆ ಹೋಗಿ ಹಲೋ ಕೊಟ್ಬಿಟ್ಟು ಪರ್ಮಿಷನ್ ಆನ್ ಮಾಡಿಬಿಟ್ಟು ಇಲ್ಲಿ ನೀವು ಎಲ್ಲಿ ಯಾವುದು ಅಂಗಡಿಗೆ ಹೋಗಿ ಸ್ಕ್ಯಾನ್ ಮಾಡ್ತಿದ್ರೆ ಅಲ್ಲಿ ಸ್ಕ್ಯಾನ್ ಮಾಡಿದರೂ ಆಗುತ್ತೆ, ಇಲ್ಲ ಪಿಕ್ಚರ್ ಇದ್ದರೆ ಪಿಕ್ಚರ್ಗೂ ಸ್ಕ್ಯಾನ್ ಮಾಡಿದರೆ ಆಗುತ್ತೆ. ನಾನು ಅಂಗಡಿಗೆ ಹೋಗೋಕ್ಕಾಗಲ್ಲ ಪಿಕ್ಚರ್ ತಕ್ಕೊಂಡು ಬಂದಿದ್ದೀನಿ. ಈ ಪಿಕ್ಚರ್ಗೆ ನಾನು ಸ್ಕ್ಯಾನ್ ಮಾಡಿ ಅಮೌಂಟ್ನ ನನ್ನ ಅಕೌಂಟಿಗೆ ಹಾಕ್ತಾಯಿದ್ದೀನಿ. ಹಾಕಿದರೆ ನಮಗಿಲ್ಲಿ ಇಮಿಡಿಯೇಟ್ಲಿ ಕ್ಯಾಶ್ ಬ್ಯಾಕ್ ಬರುತ್ತೆ. ಬಟ್ಟು ಈಗ ನಾನು ಪೇ ಮಾಡಲ್ಲ, ಯಾಕೆ ಅಂದರೆ ನಾನು ಆಲ್ರೆಡಿ ಇನ್ನೊಂದು ಅಕೌಂಟಲ್ಲಿ ಪೇ ಮಾಡಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲ ಅರ್ಥ ಆಗುತ್ತೆ. ಹಾಗೆ ನಿಮಗೆ ಯೂಸ್ಫುಲ್ ಆಯಿತು ನಾನು ಕೊಟ್ಟಂಥ ಮಾಹಿತಿ ಅಂತ ಭಾವಿಸ್ತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ ಮತ್ತು ಲೈಕ್ ಮಾಡಿ, ಫಾಲೋ ಮಾಡಿ, ಕಮೆಂಟ್ ಮಾಡಿ. 5 ಜನಕ್ಕಾದರೂ ಕೊನೆ ಪಕ್ಷ ಶೇರ್ ಮಾಡಿ, ಅವರಿಗೂ ಯೂಸ್ ಆಗುತ್ತೆ. ಹಾಗೆ ಇದು ನೋಡಿ, ಲೈವ್ ಆಗಿ ನಾನು ಅಂಗಡಿ ಹತ್ರ ಹೋಗಿ ಪೇ ಮಾಡಿ ನಿಮಗೆ ತೋರಿಸ್ತಿದ್ದೀನಿ. Thank you, bye.